ಹಿಂದಿನ ಭಾಗದಲ್ಲಿ ರುಚಿತಾ ತನ್ನ ಅತ್ತಿಗೆಯಾಗಿ ಇಶಿತಾ ಬಂದ್ರೆ ಮುಂದೆ ಏನೆಲ್ಲ ಆಗ್ಬೋದು ಅಂತ ತಾನು ಕೂತಲ್ಲಿನೇ ಕನ್ಸು ಕಾಣ್ತಾಳೆ. ಆಮೇಲೆ ಎಚ್ಚರ ಆದ್ಮೇಲೆ ಗೊತ್ತಾಗುತ್ತೆ ಇದು ಬರೀ ಕನ್ಸು ಅಂತ. ಆದ್ರೆ ಕನ್ಸಲ್ಲೇ ಇಷ್ಟೆಲ್ಲ ಆಗಿರುವಾಗ ರುಚಿತಾ ಇಶಿತನ ಅತ್ತಿಗೆ ಆಗಿ ಒಪ್ಕೋತಾಳ, ಈ ಮದ್ವೆ ನಡೆಯೋದಕ್ಕೆ ಬಿಡ್ತಾಳ, ಮುಂದೆ ಏನಾಗುತ್ತೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನ ನೋಡೋಣ. ಮುಂದೆ ಈ ನಮ್ಮ ಸ್ಟೋರಿ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ನಮ್ಮ ವಿಡಿಯೋಗೊಂದು ಲೈಕ್ ಮಾಡಿಬಿಡಿ. ಅಯ್ಯಯ್ಯೋ ಛೇ, ಅಲ್ಲ ಅವಳು ನನ್ನ ಅಣ್ಣಂಗೆ ಹೆಂಡತಿಯಾಗಿ ಈ ಮನೆಗೆ ಸೊಸೆಯಾಗಿ ನನಗೆ ಅತ್ತಿಗೆ ಆಗಿ ಬರ್ತಾಳೆ ಅಂತ ಹೇಳಿದ್ದಕ್ಕೇನೆ ನನ್ನ ಬ್ಯಾಕ್ಗ್ರೌಂಡಲ್ಲಿ ಇಷ್ಟೆಲ್ಲ ನೆನ್ಪು ಮಾಡ್ಕೊಂಡೆ. ಕನಸೆ ತುಂಬ ಕೆಟ್ಟದಾಗಿತ್ತು. ಹಾಗಿರುವಾಗ ಅವಳು ಅಕಸ್ಮಾತ್ ನಿಜವಾಗ್ಲೂ ನಿಜವಾಗ್ಲೂ ನಮ್ಮ ಮನೆಗೆ ಬಂದ್ರೆ ಆಮೇಲೆ ಮುಂದೆ ನನ್ನ ಪರಿಸ್ಥಿತಿ ಏನು? ನಾನು ಅವಳಿಗೆ ಕೋಪದಲ್ಲಿ ಎಷ್ಟೆಲ್ಲ ಬೈದಿದ್ದೀನಿ. ಆ ಕೋಪಕ್ಕೆ ಸೇಡ್ ತೀರ್ಸ್ಕೊಂಡು ನನ್ನ ಹತ್ರ ಎಲ್ಲ ಕೆಲಸನೂ ಮಾಡಿಸಿ ಅಪ್ಪ ಅಣ್ಣ ಅಮ್ಮ ಎಲ್ರಿಂದನೂ ನನಗೆ ಬಯಸಿ ನನ್ನ ದೂರ ಮಾಡಿಬಿಟ್ರೆ ಏನು ಮಾಡಲಿ ಇವಾಗ? ಹೇಗಾದ್ರೂ ಮಾಡಿ ಅಣ್ಣನಿಗೆ ಅವಳನ್ನ ಬೇಡ ಅಂತ ಹೇಳಬೇಕು. ಅವಳು ಈ ಮನೆ ಸೊಸೆ ಆಗೋದು ಬೇಡ, ನನಗಿಷ್ಟ ಇಲ್ಲ ಅಂತ ಹೇಳ್ಬಿಡ್ಬೇಕು. ಅಷ್ಟಕ್ಕೂ ನನಗಿಷ್ಟ ಇಲ್ಲ, ಅವಳು ಈ ಮನೆ ಸೊಸೆ ಆಗೋದು ಬೇಡ ಅಂತ ಹೇಳಿದ್ರೆ ಅವನೆಲ್ಲಿ ಕೇಳ್ತಾನೆ? ಅವನು ಅವಳನ್ನ ಲವ್ ಮಾಡಿ ಮದುವೆ ಆಗ್ತಾ ಇರೋದು. ಹಾಗಿರುವಾಗ ಈ ತಂಗಿ ಮಾತೆಲ್ಲ ಎಲ್ಲಿ ತಲೆಗೆ ಹೋಗುತ್ತೆ? ಹೀಗೆಲ್ಲ ಮಾಡಿದ್ರೆ ಆಗಲ್ಲ. ಏನಾದರೂ ಒಂದು ಮಾಡಿ ಅವರಿಬ್ರನ್ನ ಬ್ರೇಕ್ ಮಾಡಿಬಿಡ್ಬೇಕು. ಲವ್ ಬ್ರೇಕಪ್ ಆದರೆ ನನಗೆ ಸಮಸ್ಯೆನೇ ಇಲ್ಲ. ಆಮೇಲೆ ಅಮ್ಮನಿಗೆ ಏನೋ ಒಂದು ಪುಸ್ಲಾಯಿಸಿ ಅಣ್ಣಂಗೆ ಒಳ್ಳೆ ಹುಡುಗಿ ನೋಡಿ ಮದುವೆ ಮಾಡಿಬಿಡು ಅಂತ ಅರ್ಜೆಂಟಿಗೆ ಮದುವೆ ಮಾಡಿಸ್ಬಿಡೋಕ್ಕಾಗುತ್ತೆ. ಆವಾಗ ಇಶಿತಾ ಈ ಮನೆಗೆ ಬರೋದಕ್ಕೂ ಆಗಲ್ಲ. ಒಂದ್ಸರಿ ಅಣ್ಣಂಗೆ ಬೇರೆಯವ್ರ ಜೊತೆ ಮದುವೆ ಆದರೆ ಅಲ್ಲಿಗೆ ಮುಗೀತು.
ಅರೆ, ಇದೇನೇ ರುಚಿತಾ, ಏನೋ ಯೋಚನೆ ಮಾಡ್ಕೊಂಡು ಇಡೀ ರೂಮೆಲ್ಲ ಓಡಾಡ್ತಿದ್ಯಾ, ಏನಾಯ್ತೆ?
ಇದೇ ಒಳ್ಳೆ ಟೈಮ್ ಅಣ್ಣಂಗೆ ಹೇಗಾದ್ರೂ ಕನ್ವಿನ್ಸ್ ಮಾಡಿ ಇಶಿತನ ಅವಳನ್ನ ಬಿಟ್ಬಿಡೋದಕ್ಕೆ ಹೇಳ್ಬೇಕು. ಬೇರೆ ಯಾವ್ದಾದ್ರೂ ಒಳ್ಳೆ ಹುಡುಗಿ ನೋಡಿ ಮದುವೆ ಆಗೋದಕ್ಕೆ ಹೇಳ್ಬೇಕು. ಹೇಗೆ ಹೇಳಿ, ಏನೂ ತಲೆಗೆ ಹೋಗ್ತಿಲ್ಲ.
ಅಯ್ಯೋ ಏನೇ ರುಚಿತಾ, ಏನು ಯೋಚನೆ ಮಾಡ್ತಿದ್ಯಾ? ಸರಿ ಬಿಡು, ನಿನ್ಗೆ ಹೇಳೋದಕ್ಕೆ ಇಷ್ಟ ಇಲ್ಲ ಅಂದರೆ ಓಕೆ, ಆದರೆ ನಿನ್ನ ಫ್ರೆಂಡು ನನ್ನ ಮದುವೆ ಆಗ್ತಿರೋದು ನಿನಗೆ ಖುಷಿ ತಾನೇ?
ಅದು ಅದು ಅಣ್ಣ, ನಿಜ ಹೇಳ್ಬೇಕು ಅಂದ್ರೆ ನನಗೆ ಸ್ವಲ್ಪನೂ ಇಷ್ಟ ಇಲ್ಲ ಕಣೋ. ಅವಳು ನನ್ನ ಏಜೋಳು, ನನ್ನ ಜೊತೆ ಆಡ್ಕೊಂಡು ಬೆಳ್ದೋಳು. ಅವಳು ಈ ಮನೆ ಸೊಸೆ ಆಗೋದು ಯಾಕೋ ನನಗೆ ಸರಿ ಅನ್ನಿಸ್ತಿಲ್ಲ. ನಿನಗೆ ನಿಜವಾಗ್ಲೂ ಅವಳು ಇಷ್ಟ ಆದ್ಲಾ?
ಅಯ್ಯೋ, ಇದು ಯಾಕೆ ಹೀಗೆ ಹೇಳ್ತಿದ್ಯಾ? ಇಶಿತಾ ತುಂಬ ಒಳ್ಳೆ ಹುಡುಗಿ. ಅಷ್ಟು ಒಳ್ಳೆ ಹುಡುಗಿ ನಮ್ಮನೆ ಸೊಸೆ ಆಗ್ತಿದ್ದಾಳೆ, ನನಗೆ ಹೆಂಡತಿ ಆಗ್ತಿದ್ದಾಳೆ, ನಿನಗೆ ಅತ್ತಿಗೆ ಆಗ್ತಿದ್ದಾಳೆ. ಅದಕ್ಕೆ ನೀನು ಖುಷಿ ಪಡಬೇಕು. ಅದು ಬಿಟ್ಟು ಇಷ್ಟ ಇಲ್ಲ ಅಂತಿದ್ಯಲ್ಲ ನೋಡು, ಏನೂ ಆಗಲ್ಲ. ಯಾಕೆ ನಿನ್ನ ಜೊತೆ ಬೆಳೆದವಳು ನಿನಗಿಂತ ಚೆನ್ನಾಗಿ ಓದ್ತಾ ಇದ್ಲು ಅಂತನಾ? ಹಾಗೆಲ್ಲ ಏನೂ ಅಂದ್ಕೊಳ್ಬೇಡ. ಅವಳು ತುಂಬ ಒಳ್ಳೆ ಹುಡುಗಿ, ಯಾವತ್ತೂ ನಿನ್ನ ಮೇಲೆ ಕೋಪನೂ ಮಾಡ್ಕೊಳ್ಳಲ್ಲ, ರೇಗೋದೂ ಇಲ್ಲ.
ರುಚಿತಾ, ಅಮ್ಮಂಗೆ ಕೂಡ ಇಶಿತಾ ತುಂಬಾನೇ ಇಷ್ಟ ಆಗಿದ್ದಾಳೆ. ಮದುವೆ ತಯಾರಿ ಕೂಡ ಮಾಡೋದಕ್ಕೆ ರೆಡಿ ಆಗಿದ್ದಾಳೆ. ನೋಡು, ನೀನು ಇನ್ಮೇಲಿಂದ ಇಶಿತನ ಅತ್ತಿಗೆ ಅಂತಾನೆ ಕರಿಬೇಕು. ಇಬ್ರು ಹೊಂದ್ಕೊಂಡು ಹೋಗ್ಬೇಕಾಯ್ತಾ?
ಅಯ್ಯೋ, ಅದು ಹಾಗಲ್ಲ ಅಣ್ಣ, ನಾನು ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೋ. ಅವಳು ನನ್ನ ಏಜೋಳು, ನಿನ್ಗೂ ಅವಳಿಗೂ ಅಷ್ಟು ಮ್ಯಾಚ್ ಆಗಲ್ಲ, ತುಂಬಾ ಚಿಕ್ಕೋಳು ಅನ್ಸುತ್ತೆ.
ಏನು ರುಚಿತಾ, ಯಾಕೆ ಹೀಗೆ ಮಾತಾಡ್ತಿದ್ಯಾ? ನನಗೆ ನಿನಗೆ 10 ವರ್ಷ ಗ್ಯಾಪ್ ಇದೆಯೇನೆ? ನಾನು ನಿನಗಿಂತ 10 ವರ್ಷ ದೊಡ್ಡವನೇನೆ? ಇಲ್ಲ ತಾನೇ, ಬರೀ 2 ವರ್ಷ. ಇಶಿತನಿಗೂ ನನಗೂ 2 ವರ್ಷ ಗ್ಯಾಪ್ ಇರೋದು. ನೀನು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿ ತಲೆ ಕೆಡ್ಸ್ಕೋಬೇಡ. ನಾನು ಹೊರಡ್ತೀನಿ, ನಂಗೆ ಬೇರೆ ಕೆಲಸ ಇದೆ. ಹುಚ್ಚು ಹುಡುಗಿ.
ಅಯ್ಯೋ, ಹೇಗಾದ್ರೂ ಮಾಡಿ ಇವನ್ ಮನ್ಸನ್ ಬದಲಾಯಿಸೋಣ ಅಂದ್ರೆ ಇವನು ಯಾಕೋ ಬದಲಾಗೋ ಹಾಗೆ ಕಾಣಿಸ್ತಾ ಇಲ್ಲ. ಇಲ್ಲ ಇಲ್ಲ, ಇದನ್ನ ಹೀಗೆ ಬಿಟ್ರೆ ಮದ್ವೆ ಆಗಿ ಅವಳು ಈ ಮನೆಗೆ ಸೊಸೆಯಾಗಿ ಬರ್ತಾಳೆ. ಆಮೇಲೆ ನಾನು ಅದಕ್ಕೆ ಅಂತ ಅವಳ ಸೇವೆ ಮಾಡ್ಬೇಕಾಗತ್ತೆ. ಹಾಗಾಗೋದಕ್ಕೆ ಬಿಡ್ಲೇಬಾರ್ದು. ಇವ್ನು ಹೀಗೆಲ್ಲ ಹೇಳಿದ್ರೆ ಮಾತು ಕೇಳೋದೇ ಇಲ್ಲ. ನನ್ನ ಸ್ಟೈಲಲ್ಲಿ ಹೇಗಾದ್ರೂ ಮಾಡಿ ಇವರಿಬ್ರನ್ನ ದೂರ ದೂರ ಮಾಡಬೇಕು. ರುಚಿತನಿಗೆ ತನ್ನ ಫ್ರೆಂಡ್ ಇಶಿತನ್ ಮೇಲೆ ಬೆಟ್ಟದಷ್ಟು ಕೋಪ ಇದೆ. ಹಾಗಾಗಿನೇ ಅವಳನ್ನ ತಾನು ಅತ್ತಿಗೆ ಅಂತ ಕರೆಯೋದಕ್ಕೆ ಸುತಾರಾಮ್ ಅವಳು ರೆಡಿ ಇಲ್ಲ. ಹೇಗಾದ್ರೂ ಮಾಡಿ ಅಣ್ಣ ಅವಳನ್ನ ದೂರ ದೂರ ಮಾಡಬೇಕು ಅಂತ ಅವಳು ಡಿಸೈಡ್ ಆಗಿರ್ತಾಳೆ. ಹೀಗೆ ಒಂದ್ ಸ್ವಲ್ಪ ದಿನ ಕಳೆಯತ್ತೆ. ಯಾಕೆ ರುಚಿತಾ ಅರ್ಜೆಂಟಾಗಿ ನನ್ನನ್ನು ಬರೋದಕ್ಕೆ ಹೇಳ್ದೆ? ಏನಾದ್ರೂ ಹೇಳ್ಬೇಕಿತ್ತಾ? ಏನ್ ಹೇಳು? ತಗೋ, ಇದ್ರಲ್ಲಿ 5,000 ಇದೆ. ಏನು 5,000ನಾ? 5,000 ನನಗ್ಯಾಕೆ ಕೊಡ್ತಿದ್ಯಾ? ಅಲ್ಲ, ನಾನು ಕೇಳಿದ್ರೇನೆ 1 ರೂಪಾಯಿ ಕೊಡಲ್ಲ ನೀನು. ಹಾಗಿರುವಾಗ 5,000 ನನ್ನ ಕೈಯಲ್ಲಿ ಯಾಕೆ ಕೊಡ್ತಿದ್ಯಾ? ಏನ್ ವಿಷಯ? ನೋಡು, ಅದ್ ಏನ್ ಮಾಡ್ತೀಯೋ ನನ್ಗಂತೂ ಗೊತ್ತಿಲ್ಲ. ಆದ್ರೆ ಇಶಿತಾ ನನ್ನ ಅಣ್ಣನಿಂದ ದೂರ ಆಗ್ಬೇಕು ಅಷ್ಟೇ. ಯಾರನ್ ಕಳಿಸ್ತೀಯೋ ಏನ್ ಮಾಡ್ತೀಯೋ ಅದ್ ನಿನಗೆ ಬಿಟ್ಟಿದ್ದು. ನಾನ್ ಕೊಡೋ ಅಷ್ಟು ದುಡ್ಡನ್ನ ಕೊಟ್ಟಿದ್ದೀನಿ, ಇನ್ನ ಕೆಲ್ಸನ ನೀನ್ ಮಾಡು. ಏನು, ನಿನ್ನ ಅಣ್ಣನ ಇಶಿತನ ದೂರ ಮಾಡ್ಬೇಕಾ? ಲೇ, ನಿನ್ಗೇನ್ ತಲೆ ಕೆಟ್ಟಿದ್ಯೇನೆ? ಅವರಿಬ್ರು ಪ್ರೀತಿ ಮಾಡ್ತಿದ್ದಾರೆ ಕಣೆ, ಪ್ರೀತಿ ಮಾಡ್ದವ್ರನ್ನ ದೂರ ಮಾಡು ಅಂತಿದ್ಯಲ್ಲ. ಅಲ್ಲ, ಇಶಿತಾ ತುಂಬಾ ಒಳ್ಳೆಯವಳು ಕಣೆ. ಇಶಿತಾ ನಿಮ್ಮನೆ ಸೊಸೆ ಆಗ್ತಿರೋದಕ್ಕೆ ಪುಣ್ಯ ಮಾಡಿರ್ಬೇಕು. ಆದ್ರೆ ನೀನೇನೆ ಹೀಗೆ ಹೇಳ್ತಿದ್ಯಾ? ಅದು ದುಡ್ಡು ಬೇರೆ ಕೊಡ್ತಿದ್ಯಾ? ನೋಡು ಅನಿತಾ, ಆ ಪುಣ್ಯ ನನಗ್ ಬೇಕಾಗಿಲ್ಲ. ಅವರಿಬ್ರು ಪ್ರೀತಿ ಮಾಡ್ತಿದ್ದಾರೆ, ಹೇಗಾದ್ರೂ ಮಾಡಿ ಅವರಿಬ್ರನ್ನ ದೂರ ಮಾಡು. ಅವಳು ಮಾತ್ರ ನಮ್ಮನೆ ಸೊಸೆ ಆಗ್ಬಾರ್ದು. ಇವಾಗ್ಲೇ ನನ್ ಮರ್ಯಾದಿನ ಎಲ್ರ ಮುಂದೆ ಹರಾಜ್ ಹಾಕ್ತಾಳೆ. ಇನ್ ನಮ್ಮನೆ ಸೊಸೆ ಆದ್ರೆ ನನ್ಗಂತೂ ಉಳಿಗಾಲನೇ ಇಲ್ಲ. ನೋಡು, ನಿನಗೆ ಕೇಳ್ದಷ್ಟು ದುಡ್ಡು ಕೊಡ್ತೀನಿ, ಆದ್ರೆ ಅವರಿಬ್ರನ್ನ ದೂರ ಮಾಡ್ಲೇಬೇಕು. ಯಾವ ಹುಡುಗನ್ ಕಳಿಸ್ತೀಯೋ ಯಾರ್ ನಂಬಿಕೆ ಮುರಿತೀಯೋ ನನಗ್ ಬೇಕಾಗಿಲ್ಲ, ಆದ್ರೆ ನಾನ್ ಹೇಳಿದ ಕೆಲ್ಸ ಮಾಡ್ಲೇಬೇಕು.
ಅಲ್ಲ, ಇದು ಒಂಥರ ಒಳ್ಳೆ ಟೈಮ್. ಇಶಿತನ್ನ ದೂರ ಮಾಡಿದ್ರೆ ಇವಳು ಬೇರೆ ಕೇಳ್ದಷ್ಟು ದುಡ್ಡು ಕೊಡ್ತೀನಿ ಅಂತ ಹೇಳ್ತಿದ್ದಾಳೆ. ಹೇಗೂ ಇಶಿತಾ ಏನು ನನಗೆ ಕ್ಲೋಸ್ ಇಲ್ಲ, ಏನಾದರೂ ಆಗೋಗ್ಲಿ, ಇವಳ ಹತ್ರ ದುಡ್ಡು ಒಂದು ಸ್ವಲ್ಪ ಹೇಳ್ಕೊಳ್ಳೋದಕ್ಕಾಗುತ್ತೆ. ನನಗೂ ಏನಕ್ಕಾದ್ರೂ ಬೇಕಾಗತ್ತೆ. ಇವಳು ಹೇಳೋ ಕೆಲಸ ಮಾಡೋದೇ ಒಳ್ಳೇದು. ಅವರಿಬ್ರನ್ನ ದೂರ ದೂರ ಮಾಡ್ತೀನಿ. ರುಚಿತಾ, ನೀನು ಇಷ್ಟೊಂದು ಹೇಳ್ತಿದ್ಯಲ್ಲ, ಓಕೆ, ನಾನು ಒಪ್ಕೋತೀನಿ. ಆದರೆ ನಮ್ಮ ಹುಡುಗರು ಇಷ್ಟೆಲ್ಲ ಕೆಲಸ ಮಾಡೋದಕ್ಕೆ ಒಂದು ಸ್ವಲ್ಪ ದುಡ್ಡು ಜಾಸ್ತಿ ಕೇಳ್ತಾರೆ. ನೀನು ಕೊಟ್ಟಿರೋದು ಕಡಿಮೆ ಆಗಿದೆ. ಸೊ ಇನ್ನೊಂದು ಸ್ವಲ್ಪ ಮೊದಲು ಕೆಲಸ ಸ್ಟಾರ್ಟ್ ಮಾಡಿ, ಆಮೇಲೆ ನಿಮ್ಗೆ ಎಷ್ಟು ಬೇಕೋ ದುಡ್ಡು ಎಲ್ಲಾನು ಕೊಡ್ತಾ ಹೋಗ್ತೀನಿ. ರುಚಿತಾ ಇಶಿತನ್ನ ಮತ್ತೆ ತನ್ನ ಅಣ್ಣನ್ನ ದೂರ ದೂರ ಮಾಡೋದಕ್ಕೆ ಅನಿತನ್ ಸಹಾಯ ಕೂಡ ತಗೋತಾಳೆ. ನೋಡು, ಇವಾಗ ಬರ್ತಾಳಲ್ಲ ಅವಳೇ, ಅವಳನ್ನೇ ಹೇಗಾದ್ರೂ ಮಾಡಿ ನೀನು ಅವಳು ಬೀಳೋ ಹಾಗೆ ಮಾಡಿ ಹಿಡ್ಕೊ. ನಾವು ಒಂದು ಫೋಟೋ ತಗೋತೀವಿ, ಅಷ್ಟೇ ಬೇಕಾಗಿರೋದು.
ಮೇಡಮ್, ಇದೆಲ್ಲ ತುಂಬ ರಿಸ್ಕಿ. ಆದ್ರೂ ಏನೋ ನೀವು ಕೇಳ್ಕೊಂಡ್ರಲ್ಲ ಅಂತ ಮಾಡ್ತಿದ್ದೀನಿ. ಹೆಚ್ಚು ಕಮ್ಮಿ ಆದರೆ ಆಮೇಲೆ ಊರವ್ರನ್ನೆಲ್ಲ ಸೇರಿಸಿ ನನಗೆ ಹೊಡೆಸ್ತಾರೆ. ಅದಕ್ಕೆ ಹೇಳ್ತಾ ಇರೋದು, ನೀವು ಪೇಮೆಂಟ್ ಜಾಸ್ತಿ ಕೊಟ್ಟರೆ ಮಾತ್ರನೇ ನಾನು ಈ ಕೆಲಸ ಮಾಡೋದು.
ಅಯ್ಯೋ ಸರಿ ಬಿಡಯ್ಯ, ಮಾಡೋದೇ ಕೆಟ್ಟ ಕೆಲಸ, ಅದ್ರಲ್ಲೂ ಆರ್ಡರ್ ಬೇರೆ ಮಾಡ್ತಿದ್ಯಲ್ಲ. ನಿನಗೆ ಪೇಮೆಂಟ್ ತಾನೇ ಎಕ್ಸ್ಟ್ರಾ ಬೇಕಾಗಿರೋದು. ಈ ಕೆಲಸ ಮುಗಿದ್ಮೇಲೆ ನಾನೇ ನಿನ್ ಮುಖದ ಮೇಲೆ ಬಿಸಾಕ್ತೀನಿ. ಮೊದಲು ಕೆಲ್ಸದ ಕಡೆ ಗಮನ ಕೊಡು. ಏನೇ ನೀನು ಇಂಥವನ್ನ ಕರ್ಕೊಂಡ್ ಬಂದಿದ್ಯಾ? ಇವನು ಬರೀ ದುಡ್ಡಿಗೋಸ್ಕರನೇ ಹುಟ್ಟಿದಾನೆ ಅನ್ಸುತ್ತೆ. ಬರೀ ದುಡ್ಡು ದುಡ್ಡು ಅಂತ ಅವಾಗಿಂದ ದುಡ್ಡು ಬಿಟ್ಟು ಬೇರೆ ಏನು ಮಾತಾಡ್ತಿಲ್ಲ. ಸರಿ ಹೋಗ್ಲಿ ಬಿಡೆ, ಯಾಕೆ ಅದನ್ನೇ ಮಾತಾಡ್ತಿದ್ಯಾ? ಇವಾಗ ಇಶಿತಾ ಬರೋ ಟೈಮ್ ಆಯ್ತು, ಮೊದಲು ಬಂದಿರೋ ಕೆಲ್ಸದ ಬಗ್ಗೆ ಯೋಚನೆ ಮಾಡು. ನಡಿ ನಡಿ. ಅಯ್ಯೋಯ್ಯೋ,
I am really sorry madam, ನಾನೇ ನೋಡ್ಕೊಂಡು ಬರಬೇಕಿತ್ತು. ಮಿಸ್ಸಾಗಿ ಬಂದು ನಿಮಗೆ ಗುದ್ಬಿಟ್ಟೆ. ಸಾರಿ, ನೀವು ಬಿದ್ದೋಗ್ತೀರಾ ಅಂತ ಹಿಡ್ಕೊಂಡೆ. ಸಾರಿ, ಬೇಜಾರು ಮಾಡ್ಕೋಬೇಡಿ.
ಹೇ, it's okay. ಯಾರು ಬೇಕು ಬೇಕು ಅಂತ ಮಾಡ್ತಾರಾ? ಇಲ್ಲ ತಾನೆ? ನೀವು ಹಿಡ್ಕೊಂಡಿಲ್ಲ ಅಂದಿದ್ರೆ ನಾನು ನಿಜವಾಗ್ಲೂ ಬಿದ್ದೋಗ್ತಾ ಇದ್ದೆ. Thank you so much save ಮಾಡಿದ್ದಕ್ಕೆ. ಅನಿತಾ, ಇಷ್ಟು ಸಾಕು ಕಣೆ ನನ್ನ ಅಣ್ಣನಿಂದ ಈ ಇಶಿತಾ ಅನ್ನೋ ಭೂತನ ದೂರ ಮಾಡೋದಕ್ಕೆ.
ಮೇಡಮ್, ಕೆಲಸ ಆಗಿದೆಯಲ್ವಾ? ನಿಮ್ಮ ಎಕ್ಸ್ಟ್ರಾ ಪೇಮೆಂಟ್ ಕೊಟ್ಟರೆ ನಾನಿನ್ನು ಹೊರಡ್ತೀನಿ.
ಅಯ್ಯೋ ಇರಯ್ಯ, ಏನ್ ಪೇಮೆಂಟ್ ಪೇಮೆಂಟ್ ಅಂತ ಅವಾಗಿಂದ ಅದನ್ನೇ ಹೇಳ್ತಾ ಇದ್ಯಾ? ಇನ್ನೂ ಕೆಲಸ ಮುಗ್ದಿಲ್ಲ, ಇನ್ನೂ ಕೆಲಸ ಇದೆ. ನೀನೇನ್ ಎಲ್ಗೂ ಓಡೋಗಲ್ಲ, ನಾನು ನಿನ್ನ ಬಿಟ್ಟು ಎಲ್ಗೂ ಓಡೋಗಲ್ಲ. ಮತ್ತೆ ಸಿಕ್ಕೇ ಸಿಗ್ತೀವಿ ತಾನೆ, ಅವಾಗ ಪೇಮೆಂಟ್ ಕ್ಲಿಯರ್ ಮಾಡ್ತೀನಿ. ರುಚಿತಾ ಇಶಿತನ ಮತ್ತೆ ಅಭಿನವ್ನ ದೂರ ಮಾಡ್ಬೇಕು ಅನ್ನೋ ಪ್ರಯತ್ನನ ತುಂಬಾನೇ ಮಾಡ್ತಾ ಇರ್ತಾಳೆ.
ಅರೆ, ಇದೇನು ರುಚಿತಾ, ಇಶಿತಾ ಯಾರನ್ನೂ ಹಿಡ್ಕೊಂಡಿದ್ದಾಳೆ? ಅದು ಈ ಥರ ಫೋಟೋ ಎಲ್ಲ ಪೋಸ್ ಕೊಟ್ಟಿದ್ದಾಳೆ. ಇದ್ಯಾರು?
ಅಯ್ಯೋ ಅಣ್ಣ, ಇಷ್ಟೆಲ್ಲ ತೋರ್ಸಿದ್ರು ನಿನ್ಗೆ ಅರ್ಥ ಆಗ್ತಿಲ್ವಾ? ಅವಳು ಯಾರ್ದೋ ಜೊತೆ ಓಡಾಡ್ತಾ ಇದ್ಲು. ಅವಾಗ್ಲೂ ನನಗೆ ಗೊತ್ತು ಇವಳು ಯಾರ್ದೋ ಜೊತೆ ಓಡಾಡ್ತಾ ಇದ್ಲು ಅಂತ. ಆದ್ರೆ ನೀನು ಅವಳನ್ನ ಕರ್ಕೊಂಡ್ ಬಂದು ನಿನ್ನ ಅತ್ತಿಗೆ ಆಗೋಳು ಅಂತ ಹೇಳ್ದೆ. ಹಾಗಿರುವಾಗ ನಾನು ಡೈರೆಕ್ಟಾಗಿ ಹೇಳೋದಕ್ಕಾಗತ್ತಾ? ಅವಳು ಸರಿ ಇಲ್ಲ, ಅವಳ ಕ್ಯಾರೆಕ್ಟರ್ ಸರಿ ಇಲ್ಲ, ಅವಳು ಬೇಡ ನಿನ್ಗೆ ಅಂತ ನಿನ್ಗೂ ಬೇಜಾರಾಗುತ್ತಲ್ವಾ? ಹಾಗಾಗಿನೇ ನಾನು ಏನೂ ಹೇಳಲಿಲ್ಲ. ಅವತ್ತಾದ್ರೂ ಹೇಳ್ದೆ ನಿನ್ಗಿಷ್ಟನ ನಿಜವಾಗ್ಲೂ ಅಂತ. ಆದ್ರೆ ನೀನೇ ನಿಜವಾಗ್ಲೂ ಇಷ್ಟ ಅಂತ ಹೇಳ್ದೆಲ್ಲ.
ನಾನು ಅದಕ್ಕೆ ಏನು ಹೇಳ್ದೇನೆ ಸುಮ್ಮನಾಗ್ಬಿಟ್ಟೆ. ಆದ್ರೆ ಇವತ್ತು ನನ್ನ ಫ್ರೆಂಡ್ ಒಬ್ಬ ನೋಡಿದ್ನಂತೆ, ಹಾಗಾಗಿ ಫೋಟೋ ಕೂಡ ತೆಗೆದು ಕಳ್ಸಿದಾನೆ. ನಿನ್ನ ಲೈಫ್ ಹಾಳಾಗೋದು ನನಗೆ ನೋಡ್ಕೊಂಡು ಸುಮ್ಮನೆ ಇರೋದಕ್ಕಾಗಲ್ಲ ಅಣ್ಣ. ಎಷ್ಟೇ ಅವಳು ನನಗೆ ಫ್ರೆಂಡ್ ಆಗಿರ್ಬೋದು, ನೀನು ನನ್ನ ಗಂಡ, ನಿನಗಿಂತ ಅವಳೇನು ಮುಖ್ಯ ಅಲ್ಲ. ಅದಕ್ಕೆ ಇರೋ ವಿಷಯನ ಫೋಟೋ ಸಮೇತ ನಿನಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ರುಚಿತನಿಗೆ ಇಶಿತನ್ ಮೇಲೆ ಕೋಪ ಇರೋದ್ರಿಂದ ಅಭಿನವ್ಗೆ ಇಶಿತನ್ ಬಗ್ಗೆ ತಪ್ಪಾಗಿ ಹೇಳ್ತಾಳೆ. ಇವಾಗ ಅಭಿನವ್ ಇಶಿತನ್ ಬಗ್ಗೆ ಹೇಳಿರೋದೆಲ್ಲ ನಂಬ್ತಾನ, ಈ ಮದ್ವೆ ಬೇಡ ಅಂತ ಕ್ಯಾನ್ಸಲ್ ಮಾಡ್ಕೋತಾನ? ರುಚಿತನ್ ಪ್ಲಾನು ಸಕ್ಸಸ್ ಆಗುತ್ತಾ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಮಂಗೇಶ್ ಗೌಡ ಅನ್ನೋರು ಕಮೆಂಟ್ ಮಾಡಿದ್ರು ಸುಮಾ ಅನ್ನೋರ್ಗೆ ಹಾಯ್ ಹೇಳಿ ಅಂತ. ಹಾಯ್ ಸುಮಾ, ಹೇಗಿದ್ದೀರಾ? ಹಾಗೆ ಪ್ರೇಮ ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್ ಪ್ರೇಮ, ಹೇಗಿದ್ದೀರಾ? ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.